ಹಾಯ್ ಹಲೋ ಎಲ್ಲ ನನ್ನ ಅಗ್ನಿವೀರ್ ಎಕ್ಸ್ಪೆಂಟ್ಸ್ಗೆ ಜೈ ಹಿಂದ. ಸೊ ಯಾರೆಲ್ಲ ಇಂಡಿಯನ್ ಆರ್ಮಿದಲ್ಲಿ ಅಗ್ನಿವೀರಿಗೆ ಜನರಲ್ ಡ್ಯೂಟಿ, ಅದೇ ಥರನಾಗಿ ಕ್ಲರ್ಕು, ಟೆಕ್ನಿಕಲ್, ನರ್ಸಿಂಗ್ ಅಸಿಸ್ಟೆಂಟ್, ಅದೇ ಥರನಾಗಿ ವುಮನ್ ಮಿಲಿಟರಿ ಪೊಲೀಸಿಗೆ ಯಾರೆಲ್ಲ ಅರ್ಜಿಗಳನ್ನ ಸಲ್ಲಿಸಿದ್ರಲ್ಲ, ಸೊ ನಿಮ್ಮದು ಎಕ್ಸಾಮ್ ಡೇಟನ್ನು ಅನೌನ್ಸ್ಮೆಂಟನ್ನು ಮಾಡಿದಾರೆ. ಪ್ರತಿಯೊಬ್ಬರು ಕೂಡ ಸರ್ ಎಕ್ಸಾಮ್ ಡೇಟನ್ನು ಯಾವಾಗ ಬಿಡ್ತಾರ, ಸೊ ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಡೌಟ್ನಲ್ಲಿದ್ರಿ. ಆದ ಕಾರಣಕ್ಕೋಸ್ಕರ ನಿನ್ನೆ ಒಂದು ಗುಡ್ ನ್ಯೂಸನ್ನು ತಂದಿದ್ದಾರೆ. ಸೊ ಎಕ್ಸಾಮ್ ಡೇಟನ್ನು ನಿಮ್ಮದು ಫೈನಲಿ ಡಿಸಿಷನ್ ಮಾಡಿ, ಸೊ ಕಂಪ್ಲೀಟ್ ಆಗಿ ನಿಮ್ಗೆ ಇಷ್ಟನೇ ತಾರೀಕಿನಿಂದ ಹಿಡಿದು ಇಷ್ಟನೇ ತಾರೀಕಿನ ಹೊರಗಡೆ ಪ್ರತಿ ಆಲ್ ಇಯರು, ಬೆಳಗಾವಿ ಇಯರು, ಬೆಳಗಾವ್, ಅದೇ ಥರನಾಗಿ ಬೆಂಗಳೂರು, ಅದೇ ಥರನಾಗಿ ಮಂಗಳೂರು ಇಯರು, ಟೋಟಲಿ ನಮ್ಮ ಕರ್ನಾಟಕದಲ್ಲಿ ಬರ್ತಕ್ಕಂಥ ಮೂರು ಇಯರ್ದ ಎಕ್ಸಾಮ್ ಡೇಟನ್ನು ಫಿಕ್ಸ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಯಾರೆಲ್ಲ ಆ ಅಗ್ನಿವೀರಿಗೆ ತಯಾರಿಯನ್ನು ಮಾಡ್ತಿರ್ತಕ್ಕಂಥ ಎಲ್ಲ ನನ್ನ ಸ್ಟೂಡೆಂಟ್ಸ್ಗಳಿಗೆ ಸೊ ಈ ಇನ್ಫಾರ್ಮೇಷನ್ ನಿನ್ನೆ ತಾನೇ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಒಂದಿಷ್ಟು ಜನಕ್ಕೆ ಡೌಟ್ ಕೂಡ ಇದೆ. ಆ ಡೌಟನ್ನು ಕ್ಲಿಯರ್ ಮಾಡೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆ ಡೌಟ್ ಏನಪ್ಪಾ ಅಂದರೆ, ಸರ್ ಇದಕ್ಕೆ ಎಕ್ಸಾಮಿಗೆ ನೆಗೆಟಿವ್ ಇದೇನಾ ಇಲ್ವಾ, ಸೊ ಅದೇ ಡೇಟ್ ಫಿಕ್ಸ್ ಆಗುತ್ತಾ ಅಥವಾ ಏನಾದರೂ ಡೇಟ್ ಚೇಂಜ್ ಆಗುತ್ತಾ, ಇವೆಲ್ಲ ಡೌಟ್ಗಳನ್ನ ಕ್ಲಿಯರ್ ಮಾಡೋಕ್ಕೋಸ್ಕರ ನಾನು ಬಂದಿದ್ದೀನಿ. ಸೊ ಇಲ್ಲಿ ಬಂದ್ಬಿಟ್ಟು ಇಂಡಿಯನ್ ಆರ್ಮಿಗೆ ಯಾರೆಲ್ಲ ಅರ್ಜಿಗಳನ್ನ ಸಲ್ಲಿಸಿದ್ರಲ್ಲ, ಸೊ ನಾನು ನಿನ್ನೆ ಒಂದಿಷ್ಟು ಜಿಮೇಲ್ಗೆ ಮೆಸೇಜ್ ಬಂದಿರತಕ್ಕಂಥದ್ದನ್ನು ಕಳಿಸಿದ್ರಿ. ಏನಪ್ಪಾ ಅಂದರೆ, ಸರ್ ನನ್ನ ಜಿಮೇಲಿಗೆ ನನ್ನ ಅಪ್ಲಿಕೇಶನ್ನು ಪೇಮೆಂಟ್ ಆಗಿಲ್ಲ, ಸೊ ರಿಜೆಕ್ಟ್ ಆಗಿದೆ ಅಂತ ಹೇಳಿ ಮೆಸೇಜ್ ಬಂದಿದೆ. ಅದು ಏಪ್ರಿಲ್ 23ನೇ ತಾರೀಕಿಗೆ ಅವನಿಗೆ ಮೆಸೇಜ್ ಬಂದಿದೆ. ಬಟ್ ಅವನು ಈಗ ನೋಡ್ಕೊಳ್ತಾ ಇದ್ದಾನೆ. ಅಂದರೆ ಅವನ ಅಪ್ಲಿಕೇಶನ್ ಅಡ್ಮಿಟ್ ಕಾರ್ಡ್ ಬರೋದಿಲ್ಲ, ಕಂಪ್ಲೀಟಾಗಿ ಅವನದು ರಿಜೆಕ್ಟ್ ಆಗಿರ್ತದೆ. ಆದ ಕಾರಣಕ್ಕೋಸ್ಕರ ಯಾವುದೇ ಒಂದು ಅಪ್ಲಿಕೇಶನ್ ಹಾಕಿರ್ತಿರಲ್ಲ, ಸೊ ಸ್ಟಡಿ ಮಾಡೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಅಪ್ಲಿಕೇಶನನ್ನು ಹಾಕಿದ್ದು ಕರೆಕ್ಟಾಗಿ ಇದೆಯೋ ಇಲ್ಲೋ, ಸೊ ವಾಪಸ್ ನೀವು ಲಾಗಿನ್ ಆಗಿಬಿಟ್ಟು ಕರೆಕ್ಟಾಗಿ ಸಬ್ಮಿಟ್ ಆಗಿದೆಯೋ ಇಲ್ಲೋ, ಪ್ರತಿ ಒಂದನ್ನು ಕೂಡ ಚೆಕ್ಕನ್ನು ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಆಲ್ಮೋಸ್ಟ್ ಪ್ರತಿಯೊಬ್ಬರದ್ದು ಕೂಡ ನಿಮ್ಮ ಜಿಮೇಲ್ ಐಡಿಯನ್ನು ಚೆಕ್ ಮಾಡ್ಕೊಡ್ರಿ. ಆ ಥರ ಏನು ಯಾರ್ದು ಕೂಡ ಆಗಿರೋದಿಲ್ಲ. ಲಾಸ್ಟ್ ಅಪ್ಲಿಕೇಶನನ್ನು ಹಾಕುವಾಗ ಯಾರೆಲ್ಲ ಹಾಕಿರ್ತಾರಲ್ಲ, ಸೊ ಅವ್ರದ್ದು ಸರ್ವರ್ ಬಿಸಿ ಇರುವ ಕಾರಣದಿಂದ ಆ ಥರ ಎಲ್ಲ ಪ್ರಾಬ್ಲಮ್ಸ್ಗಳು ಆಗಿರ್ತಾವೆ. ಓಕೆ, ಇಲ್ಲಿ ಬಂದ್ಬಿಟ್ಟು ಸರ್ ಎಕ್ಸಾಮ್ ಯಾವಾಗ ನಡೀತದ ಅಂತ ಅನ್ಕೊಳ್ಳೋರು, ಸೊ ಜೂನ್ 30ರಿಂದ ಹಿಡಿದು, ಅಂದರೆ ಇದೇ ತಿಂಗಳ 30 ಅಂದರೆ ಕೇವಲ 25 ಡೇಸ್ ಮಾತ್ರ ನಿಮ್ಮ ಹತ್ರ ಬಾಕಿ ಉಳಿದಿದೆ. 20 ದಿನದಲ್ಲಿ, 25 ದಿನದಲ್ಲಿ ನೀವು ಯಾವ ಥರ ಸ್ಟಡಿ ಮಾಡಬೇಕಪ್ಪ ಅಂದರೆ ಫುಲ್ ಹಾರ್ಡ್ ವರ್ಕನ್ನೇ ಮಾಡಬೇಕು. ಓಕೆ, 30ನೇ ತಾರೀಕಿನಂತರ ಹಿಡಿದು ಜುಲೈ 10ನೇ ತಾರೀಕಿನ ಹೊರಗಡೆ ನಿಮ್ಮ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ನಿಮ್ಮದು ಜುಲೈ 10ನೇ ತಾರೀಕು ಅಕಸ್ಮಾತ್ ನೋಡ್ಕೊಡ್ರಿ, GD ಮಾತ್ರ ಆಲ್ಮೋಸ್ಟ್ ಆಲ್ ಫಸ್ಟ್ ಟೈಮ್ ನಡೆಸ್ತಾರೆ ಎಕ್ಸಾಮನ್ನು. ಸೊ ನಿಮ್ದು ಒಂದನೇ ದಿನಾನೇ ಬರ್ತದಂತ ಹೇಳ್ಕೇಶಂದ ಇವತ್ತಿನ ಸ್ಟಡಿ ಮಾಡೋಕೆ ಟ್ರೈ ಮಾಡಿ. ಇಷ್ಟು ದಿನ ಯಾವ ಥರ ಓದಿದ್ರಿ, ಎಲ್ಲಿ ಕೋಚಿಂಗ್ ಹೋಗಿದ್ರಿ, ಯಾವುದನ್ನು ರೆಫರ್ ಮಾಡ್ತಾ ಇದ್ರಿ ನೋಟ್ಸ ಪರ್ಫೆಕ್ಟಾಗಿ ನಾನು ಹೇಳ್ತಾ ಇದ್ದೀನಿ. ಒಂದು ಸರಿ ಆನ್ಲೈನ್ ಕ್ಲಾಸ್ ಕೇಳೋದು, ಒಂದು ಸರಿ ನೀವು ಕೋಚಿಂಗ್ ಹೋಗಿರ್ತಕ್ಕಂಥ ನೋಟ್ಸನ್ನು ಓದೋದು, ಇನ್ನೊಬ್ರು ಫ್ರೆಂಡ್ಸ್ ಬರ್ತಾನ ಅವನ ನೋಟ್ಸ್ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಅವನ ನೋಟ್ಸನ್ನು ಓದೋದು, ಈ ಥರ ಏನಾದರೂ ನೀವು ಮಾಡಿದ್ರಿಯಪ್ಪ ಅಂದರೆ ಆರ್ಮಿ ಎಕ್ಸಾಮನ್ನು ಪಾಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಯಾವುದೇ ಒಂದು ಸ್ಟಾಫ್ ಟೀಚರ್ಸನ್ನು ಗೈಡೆನ್ಸ್ ಮಾಡ್ತಾ ಇದ್ದಾರೆ ಅಂತಂದರೆ, ಸೊ ಅವ್ರದನ್ನು ಮಾತ್ರ ರೆಫರ್ ಮಾಡಿ. ಸೊ ಅಲ್ಲಿ ಚೆನ್ನಾಗಿ ಹೇಳ್ತಿದ್ದಾರೆ, ಅದನ್ನು ರೆಫರ್ ಮಾಡೋದು. ಓಕೆ, ಈ ನೋಟ್ಸ್ ಈಸಿಯಾಗಿದೆ, ಇದನ್ನು ರೆಫರ್ ಮಾಡೋದು. ಆ ಥರ ಏನಾದರೂ ಮಾಡಿದ್ರಿಪ್ಪ ಅಂದರೆ 100% ಹೇಳ್ತಾ ಇದ್ದೀನಿ, ಎಕ್ಸಾಮನ್ನು ಕ್ರ್ಯಾಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಒಂದು ನೀವು ನೋಟ್ಸೇ ರೆಫರ್ ಮಾಡಿರಿ ಕರೆಕ್ಟಾಗಿ ನಿಮ್ಗೆ. ಯಾಕಂದರೆ ಒಂದದಲ್ಲಿ ಮ್ಯಾಥ್ಸ್ ಟ್ರಿಕ್ಸೇ ಬೇರೆ ಇರ್ತಾವೆ, ಅವ್ರು ಹೇಳಿದ ಮೆಥಡೇ ಬೇರೆ ಇರ್ತದೆ. ಸೊ ಇನ್ನೊಬ್ರು ತರ್ತಾರೆ, ಅವ್ರು ಈಸಿಯಾಗಿರ್ತತೆ, ಆ ಟ್ರಿಕ್ಸನ್ನು ರೆಫರ್ ಮಾಡೋದು. ಎರಡೂ ಟ್ರಿಕ್ಸನ್ನು ಓದ್ಕೇಸಿಂದ ಎಕ್ಸಾಮ್ನಲ್ಲಿ ಕನ್ಫ್ಯೂಷನ್ ಆಗಿ ರಾಂಗ್ ಆಗಿ ಬರುವಂಥ ಚಾನ್ಸಸ್ ಇರ್ತದೆ. ಇಷ್ಟು ದಿನ ನೀವು ಏನು ಸ್ಟಡಿ ಮಾಡಿದಿರಲ್ಲ, ಸೊ ಯಾವ ನೋಟ್ಸನ್ನು ರೆಫರ್ ಮಾಡಿದಿರಲ್ಲ, ಸೊ ಯಾವ ಟೀಚರ್ಸದನ್ನು ಕ್ಲಾಸ್ ಕೇಳಿದಿರಲ್ಲ, ಅದನ್ನೇ ರೆಫರ್ ಮಾಡಿರಿ. ಯಾರು ಕೊಟ್ಟಿದ್ದು ನೋಟ್ಸು ಕೂಡ ರೆಫರ್ ಮಾಡೋಕೆ ಹೋಗ್ಬೇಡ್ರಿ. ಓಕೆ, ಯಾವುದೋ ಒಂದು ಈಸಿ ಇದೆ ಅಂತ ಹೇಳ್ಕಿಸಿಂದ ಆ ನೋಟ್ಸ್ಗಳನ್ನ ರೆಫರ್ ಮಾಡಿದ್ರಪ್ಪ ಅಂದರೆ, ಸೊ 100% ನಿಮ್ಮದು ಎಕ್ಸಾಮನ್ನು ಫೇಲ್ ಆಗುವಂಥ ಚಾನ್ಸಸ್ ಇರ್ತತೆ. ಚೆನ್ನಾಗಿ ಸ್ಕೋರ್ ಮಾಡಿಕೊಡ್ರಿ. ಇಷ್ಟು ದಿನ ಮಾತ್ರ ನಿಮ್ಮ ಹತ್ರ ಬಾಕಿ ಉಳಿದಿರ್ತಕ್ಕಂಥದ್ದು. ಓಕೆ, 30ನೇ ತಾರೀಕಿನಿಂದ ಹಿಡಿದು 10ನೇ ತಾರೀಕಿನ ಒಳಗಡೆ ನಿಮ್ಮ ಕೇವಲ 10 ದಿನ ನಿಮ್ಮ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಆಲ್ ARದ್ದು ಬೆಳಗಾವಿ, ಬೆಂಗಳೂರು, ಅದೇ ಥರನಾಗಿ ಮಂಗಳೂರು ಎಲ್ಲ ARದ್ದು ಕೂಡ ನಿಮ್ಮ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ನೀವೇನಾದರೂ 25 ದಿನದಲ್ಲಿ ಸರ್ ಎಕ್ಸಾಮನ್ನು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತೈತಿ. ಸೊ ಎಕ್ಸಾಮಿಗೆ ಹೋದ ತಕ್ಷಣವೇ ಯಾವ ಥರ ನೀವು ಕೂತ್ಕೊಳ್ಬೇಕು. ಸೊ ಇಲ್ಲಿ ಬಂದ್ಬಿಟ್ಟು ನೋಡ್ಕೊಳ್ರಿ, ನಿಮ್ಗೆ 50 ಕ್ವಶನ್ಸ್ ಇರ್ತಾವೆ, 100 ಮಾರ್ಕ್ಸ್ ಇರ್ತೈತಿ. ಓಕೆ, ಈ ಎಕ್ಸಾಮನ್ನು ನೀವು ಬರೀಬೇಕಾಗಿದ್ರೆ ಹೋದ ತಕ್ಷಣ ನಿಮ್ಮ ಹತ್ರ ಕಂಪ್ಯೂಟರ್ ಹತ್ರ ಕುಂದಿರ್ಸಿದಾರೆ ಅಂತ ತಿಳ್ಕೊಳ್ರಿ. ಸ್ಕ್ಯಾನ್ಗೇನೆಲ್ಲ ಮಾಡ್ಕೊಂಡು ನಿಮ್ಮ ಬಯೋಮೆಟ್ರಿಕನ್ನು ತೊಗೊಂಡು ನೀವು ಹೋದ ತಕ್ಷಣವೇ ನಿಮ್ಮ ಮೌಸ್ ಅಂತ ತಿಳ್ಕೊಳ್ರಿ. ಇದು ಈ ಮೌಸನ್ನು ಇಷ್ಟು ಏನು ಮುಟ್ಟೋದೇ ಇಲ್ಲ, ನೀವು ಹೋಗಿ ಡೈರೆಕ್ಟಾಗಿ ಎಕ್ಸಾಮಿಗೆ ಅಟೆಂಡ್ ಆಗ್ತೀರಾ. ಓಕೆ, ಅಟೆಂಡ್ ಆದ ತಕ್ಷಣ ಮೌಸ್ ಕರೆಕ್ಟಾಗಿ ವರ್ಕ್ ಆಗ್ತಿದೇನೋ ಇಲ್ಲೋ, ಸೊ ಏನಾದರೂ ಕೇಬಲ್ ಪ್ರಾಬ್ಲಮ್ ಇದೆಯಾ, ಸೊ ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಏನಾದರೂ ಸ್ಕ್ರೀನ್ ಬ್ಲಿಂಕ್ ಆಗ್ತಾ ಇದೆಯಾ, ಬ್ಲರ್ ಕಾಣ್ತಾ ಇದೆಯಾ, ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ಕೊಂಡ್ರೆ ಮಾತ್ರ ಎಕ್ಸಾಮ್ ನೀವು ಈಸಿಯಾಗಿ ಬರಿಬೋದು. ಅಕಸ್ಮಾತ್ ನಿಮ್ಮ ಎಕ್ಸಾಮ್ ಸ್ಟಾರ್ಟ್ ಆಗಿರ್ತದೆ, ಅವಾಗ ಏನಾದರೂ ಪ್ರಾಬ್ಲಮ್ಗಳು ಉಂಟಾಯ್ತಪ್ಪ ಅಂದರೆ ನಿನ್ನ ಟೆನ್ಷನ್ ಹೋಗುತ್ತೆ, ಟೆನ್ಷನ್ ಭಾಳ ಆಗುತ್ತೆ. ಮತ್ತು ಏನಾದರೂ ನೀವು ಬೇರೆ ಸಿಸ್ಟಮ್ಗೆ ಕುಂದರ್ಸ್ಬೇಕಪ್ಪ ಅಂದರೆ ಕೇವಲ 5-10 ನಿಮಿಷ ಟೈಮಿಂಗ್ ಕೂಡ ಹಿಡಿತದ. ಕರೆಕ್ಟಾಗಿ ಒಂದ್ಸರಿ ಹೋಗಿ ಚೆಕ್ಕನ್ನು ಮಾಡಿಕೊಳ್ರಿ. ಪ್ರತಿಯೊಬ್ಬರು ಕೂಡ ನಿಮ್ಗೆ ಪೆನ್ ಒಯ್ಯೋಕ್ಕೆ ಅವಕಾಶ ಕೊಡೋದಿಲ್ಲ, ಅವರೇ ಕೂಡ ಪೆನ್ನನ್ನು ಕೊಡ್ತಾರೆ. ಸೊ ಎಲ್ಲರೂ ಕೂಡ ಅದು ನಮ್ಮ ಮಾತೃಭಾಷೆ ಕನ್ನಡದಲ್ಲೇ ಎಕ್ಸಾಮ್ ಇದೆ ಈ ಸಾರಿ. ಓಕೆ, ಕನ್ನಡದಲ್ಲೇ ಎಕ್ಸಾಮನ್ನು ಬರೀತಾ ಇದ್ದಾರೆ ಎಲ್ಲರೂ ಕೂಡ. ಪ್ರತಿಯೊಬ್ಬರಿಗೆ ಕೂಡ ಕನ್ನಡ ಲ್ಯಾಂಗ್ವೇಜ್ನಲ್ಲಿ ಎಕ್ಸಾಮನ್ನು ಕೊಟ್ಟಿದ್ದಾರೆ. All the best. ನಮ್ಮ ಕನ್ನಡದಾಗಿದೆಯಪ್ಪ ಅಂತಂದರೆ ನೀವು 100ಕ್ಕೆ 90 ಆದರೂ ತೊಗೊಳಕ್ಕೆ ಟ್ರೈ ಮಾಡಿರಿ. ಫಿಸಿಕಲ್ನಾಗ ಹೇಳ್ತಾ ಇದ್ದೀನಿ, 4 ಗ್ರೂಪ್ಗಳನ್ನು ಮಾಡ್ತಾ ಇದ್ದಾರೆ. 4 ಗ್ರೂಪ್ದಲ್ಲಿ ನೀವು 4ನೇ ಗ್ರೂಪ್ ಏನಾದರೂ ಹೊಡೆದ್ರಪ್ಪ ಅಂದರೆ ಫೈನಲ್ ಮೆರಿಟ್ ಕುಂದ್ರುವಂಥ ಚಾನ್ಸಸ್ ಇರೋದಿಲ್ಲ. ಆದ ಕಾರಣಕ್ಕೋಸ್ಕರ ಎಕ್ಸಾಮ್ನಲ್ಲಿ ಚೆನ್ನಾಗಿ ಸ್ಕೋರ್ ಮಾಡಿಕೊಡ್ರಿ. ಫಿಸಿಕಲ್ನಲ್ಲಿ ಫಸ್ಟ್ ಸೆಕೆಂಡ್ ಗ್ರೂಪ್ ಏನಾದರೂ ಹೊಡೆದ್ರಪ್ಪ ಅಂತಂದರೆ 100% ನಿಮ್ಮ ಫೈನಲಿಗೆ ಲಿಸ್ಟ್ನಲ್ಲಿ ಕುಂದಿರ್ತದೆ. ನೀವು ಅಂದ್ಕೊಂಡಿರುವ ಹಾಗೆ ಫಸ್ಟ್ಗೆ ಎಕ್ಸಾಮ್ನಲ್ಲಿ ಪಾಸ್ ಮಾಡ್ತಾರೆ, 1:10 ಆದರೂ ಇಡ್ತಾರೆ, 1:8 ಆದರೂ ಇಡ್ತಾರೆ. ಹಿಡಿದ ತಕ್ಷಣ ಎಕ್ಸಾಮ್ ಪಾಸ್ ಆಗಿದ್ದೀನಿ, ಫಿಸಿಕಲ್ಲು ಕೂಡ ಪಾಸ್ ಆಗಿದೆ, ಮೆಡಿಕಲ್ಲು ಕೂಡ ಪಾಸ್ ಆಗಿದೆ, ಇನ್ನೇನು ಫೈನಲ್ ಮೆರಿಟ್ ಅಷ್ಟೇ. ಸೊ ಇಂಡಿಯನ್ ಆರ್ಮಿ ಆದೆ ನಾನು ಅಂತ ಹೇಳಿ ಹೋಪನ್ನು ಇಟ್ಕೊಂಡು ಕೇಸಿಂದ ಸೊ ಪ್ರತಿಯೊಬ್ಬರು ಕೂಡ ಆ ಥರ ಅಡ್ಡಾಡ್ತಿರ್ತೀರಿ. ಫೈನಲ್ ಲಿಸ್ಟ್ ಬರೋ ಮಟ್ಟನೂ ಕೂಡ ಯಾರೂ ಕೂಡ ಆ ಹೋಪನ್ನು ಇಟ್ಕೊಳ್ಳೋಕೆ ಹೋಗ್ಬೇಡ್ರಿ. ಚೆನ್ನಾಗಿ ಇವತ್ತಿನಿಂದ ಹಿಡಿದು ಇವತ್ತೇ ನಿನ್ನೆ ಎಕ್ಸಾಮ್ ಡೇಟನ್ನು ಬಿಟ್ಟಿದ್ದಾರೆ. ಈಗ ಏನು ಇಷ್ಟು ದಿನ ಮಾಡಿದ್ದನ್ನು ಬಿಟ್ಟು ಬಿಟ್ಟು ಇನ್ಮೇಲಾದರೂ ಕರೆಕ್ಟಾಗಿ 25 ಡೇಸ್ ಕರೆಕ್ಟಾಗಿ ಎಲ್ಲಾದರೂ ಒಂಥದಲ್ಲಿ ಕುಂತ್ಕೊಂಡು ಸ್ಟಡಿ ಮಾಡಿರಿ. ಓಕೆ, ಸ್ಟಡಿ ಮಾಡೋಕ್ಕಾಗಲ್ಲ ಸರ್ ನನ್ನ ಕೈಲಿಂತ್ರ, ಸೊ ಇಲ್ಲಿ ನನಗೆ ಮೈಂಡ್ ಡೈವರ್ಟ್ ಆಗ್ತಾ ಇದೆ ಊರಲ್ಲಿ ಅಂತನವರು, ನಮ್ಮ HJ defence academy Bagalkot Navanagar district stadium ಹತ್ರ 31ನೇ ಸೆಕ್ಟರ್ ನಮ್ಮ ಅಕಾಡೆಮಿದಲ್ಲಿ. ಸೊ ಕೇವಲ 25 ಡೇಸ್ಗೆ ನಿಮ್ಗೆ 30 ಎಕ್ಸಾಮ್ ಟೆಸ್ಟ್ಗಳನ್ನು, ಪ್ರತಿ ಡೇನೂ ಕೂಡ ಟೆಸ್ಟ್ ಇರ್ತೈತಿ, ಮಾರ್ನಿಂಗ್ ಸ್ಟಡಿ ಅವರ್ ಇರ್ತೈತಿ, ಪ್ರತಿಯೊಂದು ಕ್ಲಾಸ್ಗಳನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ ಮತ್ತು ಆನ್ಲೈನ್ ಎಕ್ಸಾಮನ್ನು ಯಾವ ಥರ ಫೇಸ್ ಮಾಡಬೇಕಂತ ನಿಮ್ಗೆ ಗೈಡೆನ್ಸ್ ಕೂಡ ಕೊಡ್ತಾ ಇದ್ದೀವಿ. ನೀವೇನಾದರೂ ಬಂದು ಈ ಎಕ್ಸಾಮ್ಗಳಿಗೆ ನೀವು ಯಾಕಂದರೆ ಒಬ್ಬರೇ ಕುಂತು ಓದೋದು ಬೇರೆ, ಗ್ರೂಪ್ನಲ್ಲಿ ಕುಂತು ಓದೋದೇ ಬೇರೆ ಆಗುತ್ತಾ. ಸೊ ಗ್ರೂಪ್ನಲ್ಲಿ ಕುಂತಾಗ ಯಾವ ಥರ ಎಕ್ಸಾಮ್ ಅವ ಎಷ್ಟು ಮಾರ್ಕ್ಸನ್ನು ತೊಗೊಂಡಿದ್ದ, ಸೊ ನಾನು ಎಷ್ಟು ತೊಗೊಂಡಿದ್ದೀನಿ, ನನಗೆ ಅಸಹ್ಯ ಆಗ್ತಾ ಇದೆ, ನಾನು ಎರಡನೇ ಎಕ್ಸಾಮನ್ನು ನಾಳೆ ಎಕ್ಸಾಮ್ ಆದರೂ ಸ್ಕೋರನ್ನು ಮಾಡಬೇಕು. ಸೊ ಈ ಥರ ಎಲ್ಲ ನಿಮ್ಗೆ ಕಾನ್ಫಿಡೆಂಟ್ ಬರ್ತೈತೆ. ಕಾನ್ಫಿಡೆಂಟ್ ಬರಬೇಕಪ್ಪ ಅಂತಂದರೆ ಎಲ್ಲಿಯಾದರೂ ನಮ್ಮದೇ ಅಂತಲ್ಲ, ಬೇರೆ ಬೇರೆ ಕಡೆ ಕೋಚಿಂಗ್ಗಳಲ್ಲಿ 30 ಡೇಸ್ಗಳನ್ನು ಕ್ಲಾಸ್ಗಳನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಂದರಲ್ಲಿ ನಮ್ಮ ಹತ್ರನೂ ಕೂಡ ಕೇವಲ ಅತಿ ಕಡಿಮೆ ದರದಲ್ಲಿ, ಕಡಿಮೆ ಫೀಸ್ನಲ್ಲಿ ನಿಮ್ಗೆ ಫ್ರೀಯಾಗಿ ಕೋಚಿಂಗನ್ನು ಕೊಡ್ತಾ ಇದ್ದೀವಿ. ಹಾಸ್ಟೆಲು ಮತ್ತು ಊಟಕ್ಕೆ ಮಾತ್ರ ನೀವು ಕೇವಲ 4,000 ರೂಪಾಯಿಸನ್ನು ಫೀಸನ್ನು ಕಟ್ಕೊಂಡ್ರೆ ಪ್ರತಿಯೊಬ್ಬರಿಗೆ ಕೂಡ ನಮ್ಮ HJ defence ಅಕಾಡೆಮಿಯಲ್ಲಿ ಈಗಾಗಲೇ ಸಾಕಷ್ಟು ಹುಡುಗರು ಕೂಡ ಎಕ್ಸಾಮ್ಗೆ ಅಟೆಂಡನ್ನು ಆಗ್ತಾ ಇದ್ದಾರೆ. ನೀವು ಕೂಡ ಬಂದು ಜಾಯಿನ್ ಆಗೋರಿದ್ರಪ್ಪ ಅಂದರೆ ಇಲ್ಲಿ ಆಫೀಸ್ ನಂಬರನ್ನು ಕೊಟ್ಟಿರ್ತೀನಿ. ಈ ಆಫೀಸ್ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಕೇವಲ 2 ದಿನದಲ್ಲಿ ಬಂದು ನೀವು ಜಾಯಿನ್ ಆಗೋರಿದ್ರು ಪ್ರತಿಯೊಬ್ಬರು ಕೂಡ ಬಂದು ಜಾಯಿನ್ ಕೂಡ ಆಗ್ಬೋದು. ಓಕೆ, ಈ ವಿಡಿಯೋನ ಪ್ರತಿಯೊಬ್ಬ ನಿಮ್ಮ ಸ್ನೇಹಿತ ಯಾರಾದರೂ ಅಗ್ನಿವೀರಿಗೆ ಅರ್ಜಿಗಳನ್ನು ಸಲ್ಲಿಸಿದ್ದಪ್ಪ ಅಂದರೆ ಅವನಿಗೆ ಕೂಡ ತಲುಪುವ ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೆ ಕೂಡ ಶೇರನ್ನು ಮಾಡಿಕೊಡ್ರಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಗೈಸ್, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾವು ಕೊಡ್ತಿರ್ತಕ್ಕಂಥ ಪ್ರತಿಯೊಂದು ಇನ್ಫಾರ್ಮೇಷನು. ಸೊ ಇಲ್ಲಿ ಈ ನೆಕ್ಸ್ಟ್ ಗ್ರೌಂಡ್ ಯಾವ್ದು ಬರ್ತೈತಿ ಇಲ್ಲಿ ನೋಡ್ಕೊಡ್ರಿ. ನಮ್ಮ ಬಾಗಲಕೋಟೆ ಡಿಸ್ಟ್ರಿಕ್ಟ್ ಸ್ಟೇಡಿಯಂ ಹತ್ರನೇ ನಾವು ಫಿಸಿಕಲ್ ಮಾಡಿಸಿರ್ತಿರೋದು. ಸೊ ಈ ಸರಿ ಗದಗ ಆದರೂ ಬರ್ಬೋದು, ಬಾಗಲಕೋಟೆ ಗ್ರೌಂಡ್ ಆದರೂ ಬರ್ಬೋದು. ಆದ ಕಾರಣಕ್ಕೋಸ್ಕರ ನೀವೇನಾದರೂ ಫಿಸಿಕಲಿ ಬರೋರು ಇದ್ರಪ್ಪ ಅಂದ್ರೆ ಸೊ ಈಗಲೇ ಬಂದ್ಬಿಟ್ಟು ನಮ್ಮ ಹತ್ರ ಜಾಯಿನ್ ಕೂಡ ಆಗ್ಬೋದು. ಓಕೆ, ಎಲ್ಲರಿಗೂ ಕೂಡ ಆಲ್ the best. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾವು ಕೊಡ್ತಿರ್ತಕ್ಕಂಥ ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮ್ಮ ಮುಂದೆ ಬರ್ತಾನೆ ಇರ್ತದೆ. ಜೈ ಹಿಂದ್, ಜೈ ಕರ್ನಾಟಕ.